ಸರ್ವೇಪಿ ಸುಖಿನಃ ಸಂತು. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣ ವಸಂತ ಋತೌ ಚೈತ್ರ ಮಾಸೆ ಕೃಷ್ಣ ಪಕ್ಷೆ. ಇಂದು ಇಪ್ಪತ್ತೊಂದನೇ ತಾರೀಖು ಏಪ್ರಿಲ್. ಇಂದು ಉತ್ತರಾಷಾಢ ನಕ್ಷತ್ರ ಮತ್ತು ಇಂದು ಅಷ್ಟಮಿ ತಿಥಿ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಮಿಥುನ, ತುಲಾ ಹಾಗೂ ಕುಂಭರಾಶಿಗಳಿಗೆ ವಿಷಮ ಫಲ. ಇದರ ಅರ್ಥ ನಿಮ್ಮ ಮನಸ್ಸಿಗೆ ಬೇಕಾಗಿದ್ದು ಬೇರೆಯವರು ಇಂದು ನಿಮಗೆ ಕೊಡೋದಿಲ್ಲ. ಮತ್ತೆ ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ ಹೆಚ್ಚಾಗತ್ತೆ, ಇರಿಟಬಿಲಿಟಿ ಹೆಚ್ಚಾಗತ್ತೆ ಮತ್ತು ನಾನು ಮಾಡಿದ್ದು ಸರಿಯಾಗಿದ್ರೂ ಇವರು ತಿಳ್ಕೊಳ್ತಾ ಇಲ್ವಲ್ಲ ಅನ್ನುವಂತಹ ಧೋರಣೆಯಿಂದ ನಿಮ್ಮ ಬಾಸ್ಗಳಿಗೆ ನಿಮ್ಮ ಬಿಹೇವಿಯರ್ ಇರಿಟೇಬಲ್ ಆಗಿರಬಹುದು, ಅಥವಾ ನಿಮ್ಮ ಜೊತೆಯವರಿಗೆ, ನಿಮ್ಮ ಕೆಳಗಿನವರಿಗೆ ಇವರು ನಮ್ಮ ಮಾತನ್ನ ಕೇಳೋದಿಲ್ಲ, ತಮಗೆ ಬೇಕಾದ್ದು ಮಾಡ್ತಾರೆ ಅನ್ನೋ ರೀತಿಯಲ್ಲಿ ತೊಂದರೆ ಆಗ್ತಾ ಇರಬಹುದು. ಅದನ್ನ ನೀವು ಇವತ್ತು ಗಮನಿಸಿ ಬಿಟ್ಟರೆ ಬಹಳ ದೊಡ್ಡ ಮನುಷ್ಯರಾಗಿ ಬಿಡ್ತೀರಿ. ಸಕಲ ರೀತಿಯ ಗೌರವಗಳು ನಿಮಗೆ ಇವತ್ತೇ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ನೀವು ಯಾವ ರೀತಿಯಲ್ಲಿ ಬೇರೆಯವರನ್ನ ಗ್ರಾಹ್ಯ ಮಾಡ್ತೀರಾ ಅನ್ನೋದು ಇವತ್ತು ಮುಖ್ಯವಾಗುತ್ತೆ. ಮತ್ತೆ ವೃಷಭ, ಕನ್ಯಾ, ಧನು ಈ ಮೂರು ರಾಶಿಗಳಿಗೆ ಇಂದು ಸಾಧಾರಣ ಫಲ. ಇದರ ಅರ್ಥ ನಿಮ್ಮ ಮನೆಯಲ್ಲೂ ಕೂಡ ಎಲ್ಲವರು ತಮ್ಮದೇ ನಡಿಬೇಕು ಅಂತ ಹೇಳ್ತಾ ಇರುತ್ತೆ, ಕಾರ್ಯಕ್ಷೇತ್ರದಲ್ಲೂ ಕೂಡ ತಮ್ಮದೇ ನಡಿಬೇಕು ಅಂತ ಹೇಳ್ತಾ ಇರ್ತಾರೆ. ಆದ್ದರಿಂದ ಇವತ್ತು ನೀವು ಸ್ವಲ್ಪ ಸುಮ್ಮನಿದ್ದು ಬಿಟ್ರೆ ಅವ್ರ ಪಾಡಿಗೆ ಅವರು ತಮ್ಮದನ್ನು ನಡೆಸಿಕೊಂಡು ಹೋಗ್ತಾರೆ. ನೀವು ನನ್ನದೇ ನಡೆಯಬೇಕು ಅಂತ ಒಂದು ಇನ್ನೊಂದು ರಾಗವನ್ನ ತೆಗೆದ್ರೆ ಅದರಲ್ಲಿ ತುಂಬಾ ತೊಂದರೆ ಆಗಬಹುದು. ಆದ್ದರಿಂದ ಇವತ್ತು ನೀವು ಸುಮ್ಮನಿದ್ದು ಪ್ರೇಕ್ಷಕರಾಗಿ ಎಲ್ಲದನ್ನು ನೋಡೋದ್ರಲ್ಲಿ ಬಹಳ ಒಳ್ಳೆಯ ಲಾಭವನ್ನ ನೀವು ನೋಡ್ತೀರಿ. ಇಂದು ಕರ್ಕ, ಸಿಂಹ, ವೃಶ್ಚಿಕ, ಮಕರ ಹಾಗೂ ಮೀನರಾಶಿಗಳಿಗೆ ಉತ್ತಮ ಫಲ. ಇದರ ಅರ್ಥ ನೀವು ಹೇಳಿದ್ದು ಇಂದು ನಡೆಯುತ್ತೆ. ನಿಮಗೆ ಬೇಕಾದಂತಹ ಬೇರೆಯವರಿಂದ ಸೌಹಾರ್ದ ಸಹಕಾರಗಳು ಇಂದು ಪ್ರಾಪ್ತಿಯಾಗತ್ತೆ. ಇಷ್ಟಾರ್ಥ ಸಿದ್ಧಿ. ಕಾರ್ಯಕ್ಷೇತ್ರದಲ್ಲಿ ಮತ್ತೆ ವೈಯಕ್ತಿಕ ವಿಚಾರಗಳಲ್ಲೂ ಕೂಡ ನೀವು ನೆಮ್ಮದಿಯನ್ನ ಕಾಣಬಹುದು. ತುಂಬಾ ಹೆಚ್ಚಾಗಿ ಏನನ್ನು ಮಾಡಿಕೊಳ್ಳಕ್ಕೆ ಹೋಗಬೇಡಿ. ಯಾಕೆಂತಂದ್ರೆ ಆಡಿದ ಮಾತನ್ನ ಆಮೇಲೆ ನೆನಪಿಸಿಕೊಂಡು ಬಂದು ನಮಗೆ ಪ್ರತೀಕಾರವನ್ನು ಮಾಡುವಂತಹವರು ಬೇಕಾಷ್ಟು ಜನ ಇರ್ತಾರೆ. ನಾವು ಕೂಡ ಅದನ್ನು ಒಮ್ಮೊಮ್ಮೆ ಮಾಡ್ತೇವೆ. ಆದ್ದರಿಂದ ಮಾತು ಅನ್ನೋದು ಬಹಳ ಕೆಟ್ಟದ್ದು. ಸರಿಯಾಗಿ ಆಡಿದ್ರೆ ಅತ್ಯುತ್ತಮವಾದದ್ದು. ಅದೇ ನಮಗೆ ಕುತ್ತು ತರುವಂತಹ ಒಂದು ದೊಡ್ಡ ಅಪಾಯವೂ ಆಗಬಹುದು. ಆದ್ದರಿಂದ ಇಂದು ನಿಮ್ಮ ಅಭಿಮಾನದಿಂದ ಮಾತು ಬೇಡ. ಬೇರೆಯವರು ಎಲ್ಲವನ್ನೂ ಮಾಡ್ತಾರೆ, ನೀವು ಬಹಳ ಉತ್ತಮವಾಗಿದೆ, ಚೆನ್ನಾಗಿದೆ, ಧನ್ಯವಾದ ಅಂತ ಹೇಳಿಬಿಟ್ರೆ ಸಾಕು. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.